ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಮಗೆ ಗೃಹಿಣಿಯರಿಗೆ ಒಂದು ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಮನೆಗಳಲ್ಲಿ ಹಳೆಯ ಗ್ಯಾಸ್ ಲೈಟರ್ಗಳು ವರ್ಕ್ ಆಗ್ತಿಲ್ಲ ಅಂತ ಹೇಳಿ, ಹಳೆಯದಾಗಿದೆ ಅಂತ ಹೇಳಿ ಕಸದ ಬುಟ್ಟಿಗೆ ಎಸ್ದುಬಿಡ್ತೀವಿ. ಇನ್ನು ಮುಂದೆ ಹಳೆಯ ಲೈಟರ್ಗಳನ್ನು ಯಾವ ರೀತಿ ರೀಯೂಸ್ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ವಿಡಿಯೋದಲ್ಲಿರುತ್ತೆ. ಬನ್ನಿ ನೋಡೋಣ. ನೋಡಿ, ಈ ಲೈಟರು ಸುಮಾರು 10 ವರ್ಷದ ಲೈಟರು. ನಾನು ಸಹ ಇದನ್ನು ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿ ಮೇಲೆ ಎಲ್ಲೋ ಸಜ್ಜೆ ಮೇಲೆ ನಾನು ಎಸೆದ್ಬಿಟ್ಟಿದ್ದೆ. ಸೊ ಹಾಗೆಯೇ ನನಗೆ ಐಡಿಯಾ ಬಂದಾಗ ಹೊಸ ಲೈಟರ್ ತೊಗೊಂಡಿದ್ದೆ ಆಲ್ಮೋಸ್ಟು. ಇದನ್ನು ನೋಡಿ, ಇದನ್ನು ಯಾವ ರೀತಿ ನಾವು ಮತ್ತೆ ರಿಯೂಸ್ ಮಾಡ್ಕೋಬೋದು ಅನ್ನೋದು ನಾನು ಐಡಿಯಾ ಮಾಡಿ ಇವತ್ತಿನ ವಿಡಿಯೋದಲ್ಲಿ ಈ ಹಳೆಯ ಲೈಟರ್ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಒಂದು ಚಾಕು ತೊಗೊಂಡು ಫಸ್ಟು ಇದ್ರ ಮೇಲಿರುವಂತಹ ಗಲೀಜೆಲ್ಲ ತೆಗೆದುಬಿಡೋಣ. ರಸ್ಟ್ ಹಿಡಿದ್ಬಿಡುತ್ತೆ, ಯಾಕಂದರೆ ಇದು ಸ್ವಲ್ಪ ಕಬ್ಬಣ ಮಿಕ್ಸ್ ಆಗಿರುತ್ತಲ್ವ, ಪ್ಯೂರ್ ಸ್ಟೀಲಲ್ಲ. ಈಗ ಸ್ಟೀಲೂ ಅಷ್ಟೇ ನಾವು ಬಳಸ್ದೇನೆ ಹಾಗೆ ಇಟ್ಬಿಟ್ರೆ ರಸ್ಟ್ ಹಿಡಿಯುತ್ತೆ. ಎಲ್ಲ ಸಾಮಾನುಗಳು ಅಷ್ಟೇ, ನಾವು ಯೂಸ್ ಮಾಡಿದ್ರೇ ಅದಕ್ಕೊಂದು ಕಳೆ ಅಂತಲೇ ಹೇಳ್ಬೋದಲ್ವ. ಹಾಗಾಗಿ ನಾನು 10 ವರ್ಷದಿಂದ ಬಳಸ್ದೇನೆ ನಾನು ಇಟ್ಟಿದ್ದಕ್ಕೆ ನೋಡಿ ಎಷ್ಟು ಗಲೀಜಾಗಿದೆ. ಇದನ್ನೆಲ್ಲ ನಾವು ಈ ರೀತಿ ಈ ಗಲೀಜನ್ನೆಲ್ಲ ರಿಮೂವ್ ಮಾಡ್ಕೋಬೇಕು. ನೋಡಿ ಎಷ್ಟು ಗಲೀಜಿದೆ, ನೀವೇ ನೋಡ್ತಾ ಇರ್ಬೋದು. ಮುಂದೆ ಏನಿದೆ ಆ ಗ್ಯಾಸ್ ಲೈಟರ್ ಹತ್ರ ಬೆಂಕಿ ಬರುವಂತಹ ಪಾಯಿಂಟನ್ನು ಡ್ಯಾಮೇಜ್ ಆಗದೆ ನಾವು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಅಲ್ಲೇನಾದರೂ ಆ ಪಾಯಿಂಟ್ ಸ್ವಲ್ಪ ನಮಗೆ ಡ್ಯಾಮೇಜ್ ಆದರೆ ಮತ್ತೆ ನಾವು ಯೂಸ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಲೈಟರನ್ನು. ಎಡ್ಜ್ಗಳಲ್ಲಿ ಎಲ್ಲನೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ನಾವು ಹೊಸ ಅಂಗಡಿಯಿಂದ ತಂದಿರೋ ಅಂತಹ ಲೈಟರ್ ಅಂತಲೇ ನಮಗೆ ಫೀಲ್ ಆಗುತ್ತೆ, ಅಷ್ಟು ನೀಟಾಗುತ್ತೆ. ಸ್ವಲ್ಪ ಒಂದು 10 ನಿಮಿಷ ಈ ರೀತಿ ಟೈಮ್ ಕೊಟ್ಟು ಕ್ಲೀನ್ ಮಾಡ್ಕೊಳ್ಳಿ.
ಈಗ ಒಂದು 50 ಭಾಗದಷ್ಟು ಲೈಟರು ಕ್ಲೀನಾಗಿದೆ, ನೋಡ್ತಾ ಇರ್ಬೋದು, ಹಳೆ ಗಲೀಜೆಲ್ಲ ಹೋಗಿದೆ. ಈಗ ಮತ್ತೆ ನಮಗೆ ಹೊಸ ಲೈಟರ್ ಥರ ಕಾಣೋದಕ್ಕೆ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದು ನೋಡೋಣ ಬನ್ನಿ. ಈನೋ ಪೌಡರನ್ನು ತಗೊಂಡು ಒಂದು 2-3 ಪಿಂಚಷ್ಟು ಈನೋ ಪೌಡರ್ ತಗೊಳ್ಳಿ. ಅದನ್ನು ಹಾಕ್ಕೊಂಡು ಅದರಷ್ಟೇ ಅಡುಗೆ ಸೋಡಾ ಅಂತಿರಲ್ವ, ಅಡುಗೆ ಸೋಡಾವನ್ನು ಹಾಕ್ಕೊಳ್ಳಿ. ನಿಂಬೆಹಣ್ಣು ಒಂದು ಅರ್ಧ ಹೋಳಾಗಷ್ಟು ನಿಂಬೆಹಣ್ಣು, ನೀವು ಯಾವುದೇ ಯೂಸ್ ಮಾಡದೇ ಇರೋಂತಹ ನಿಂಬೆಹಣ್ಣು ಸಹ ಹಾಕ್ಕೊಳ್ಬೋದು. ಸೊ ಈಗ ಹಾಕ್ಕೊಂಡು ಆ ಲಿಕ್ವಿಡನ್ನು ಲೈಟರ್ಗೆ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳೋಣ. ನಾವು ಹಿಂದೆ ಸ್ವಲ್ಪ ಏನಿದೆ ಅಲ್ಲಿ ಲೈಟರ್ ಹತ್ರ ಹಾಕಬೇಕಾದ್ರೆ ನೀರು ಒಳಗಡೆ ಹೋಗದೆ ಇರೋ ರೀತಿ ಸ್ವಲ್ಪ ಕೇರ್ಫುಲ್ಲಾಗಿ ಆ ಲಿಕ್ವಿಡನ್ನು ಹಾಕ್ಕೊಳ್ಬೇಕಾಗುತ್ತೆ. ಈಗ ಆ ಎಲ್ಲ ಲಿಕ್ವಿಡನ್ನು ಅಪ್ಲೈ ಮಾಡಿಬಿಟ್ಟು ಪಾತ್ರೆ ತೊಳೆಯುವಂತಹ ಸ್ಕ್ರಬ್ ಇರುತ್ತಲ್ವ, ಅದರಿಂದ ನೋಡಿ ಈ ರೀತಿ ಸ್ವಲ್ಪ ರಫಾಗಿ ಉಜ್ಕೊಳ್ಳೋಣ. ಎಲ್ಲ ಕಡೆಯೂ ಅಷ್ಟೇ, ಯಾವ್ಯಾವ ಕಡೆ ಗಲೀಜಿದೆ ಅಲ್ಲೆಲ್ಲ ನೀಟಾಗಿ ಈ ರೀತಿ ಉಜ್ಕೊಂಡ್ರೆ ಹೊಸದ್ರಂತೆ ಆಗುತ್ತೆ ಲೈಟರು. ಸ್ವಲ್ಪ ಏನಾದರೂ ಹಳೆ ಕರೆ ಗಲೀಜಿದ್ರೆ ಮತ್ತೆ ನೀವು ಚಾಕು ಉಪಯೋಗಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ನೀರು ಒಳಗಡೆ ಹೋಗದೆ ಇರೋ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಫೈನಲಿ ಕ್ಲೀನ್ ಆಯಿತು. ಒಂದು ಒಣ ಬಟ್ಟೆಯಿಂದ ಇಲ್ಲಾಂದರೆ ಒಂದು ಒಣ ಟಿಶ್ಯೂಯಿಂದ ನೀಟಾಗಿ ಒರೆಸ್ಕೊಳ್ಳೋಣ.
ನೋಡಿ, ಹೀಗೆ ನಿಮಗೆ ಎಫೆಕ್ಟ್ ಗೊತ್ತಾಗ್ತಾ ಇದೆ. ಫಸ್ಟು ನಾನು ತಗೊಂಡಾಗ ಎಷ್ಟು ಹಳೆಯ ಲೈಟರ್ ಇತ್ತು ಮತ್ತು ಎಷ್ಟು ಡಲ್ಲಾಗಿತ್ತು. ಈಗ ನಾವು ಸ್ವಲ್ಪ ಈನೋ ಪೌಡರು, ಸೋಡಾ, ನಿಂಬೆಹಣ್ಣು ಹಾಕಿದ್ಮೇಲೆ ಯಾವ ರೀತಿ ಶೈನ್ ಬಂದಿದೆ ನಿಮಗೆ ಗೊತ್ತಾಗ್ತಾ ಇದೆ. ಈಗ ನೋಡಿ, ಆ ಬೆಂಕಿ ಬರುತ್ತಲ್ಲ, ಆ ಪಾಯಿಂಟ್ ಏನಿದೆ ಅಲ್ಲಿ ಪೂರ್ತಿ ಗಲೀಜಿರುತ್ತೆ, ನಮಗೆ ಗೊತ್ತಾಗಲ್ಲ ಅಷ್ಟೇ. ಇಯರ್ಬಡ್ಸನ್ನು ತಗೊಂಡು ನೋಡಿ ಈ ರೀತಿ ನಿಧಾನಕ್ಕೆ ಸುತ್ತ ಇರೋ ಗಲೀಜನ್ನು ಈ ರೀತಿ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಆ ಇಯರ್ಬಡ್ಸಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗಲೀಜು ಕಾಣಿಸ್ತಾ ಇದೆ. ಒಳಗಡೆ ತುಂಬ ಗಲೀಜು ಇರುತ್ತೆ, ನಮಗೆ ಗೊತ್ತಾಗೋದಿಲ್ಲ. ಆದ್ದರಿಂದ ನೋಡಿ ಈ ರೀತಿ ಎರಡು ಕಡೆ ಪೂರ್ತಿ ಎಲ್ಲ ರೌಂಡ್ ತಿರುಗಿಸಿದ್ರೆ ಆ ಇಯರ್ಬಡ್ಸಲ್ಲಿ ನೀಟಾಗಿ ಗಲೀಜು ಅನ್ನೋದು ಬಂದ್ಬಿಡುತ್ತೆ. ಈಗ ಫೈನಲಿ ಕ್ಲೀನ್ ಆಗಿದೆ, ನೋಡ್ತಾ ಇರ್ಬೋದು ನೀವೇ ಎಷ್ಟು ಶೈನ್ ಬಂದಿದೆ, ಎಷ್ಟು ಕ್ಲೀನ್ ಆಗಿದೆ. ನಾವು ಇದೇ ಲೈಟರ್ಗೆ ಮತ್ತೆ ಹೋಗಿ ಅಂಗಡಿಯಲ್ಲಿ ದುಡ್ಡು ಕೊಟ್ಟು ತೊಗೊಂಬರ್ಬೇಕಾಗಿತ್ತು. ಸೊ ಯಾರೂ ಸಹ ಈ ರೀತಿ ಹಳೆ ಸಾಮಾನುಗಳನ್ನು ಬಿಸಾಕಲಿಕ್ಕೆ ಹೋಗಬೇಡಿ. ಹಾಗೆ ನಾವು ಬಳಸಿರಲ್ವಲ್ಲ, ಅದರಿಂದ ಸ್ವಲ್ಪ ಟ್ರಕ್ ಆದಂಗೆ ಆಗಿರುತ್ತೆ ಒಳಗಡೆ ಸ್ಪ್ರಿಂಗು. ಅದಕ್ಕೆ ಸ್ವಲ್ಪ ಮಷಿನ್ ಆಯಿಲ್ ಇದ್ದರೆ ಹಾಕಿ, ಇಲ್ಲ ಅಂದರೆ ಕೊಬ್ಬರಿ ಎಣ್ಣೆ ಹಾಕಿದ್ರು ಬೆಸ್ಟು. ಹಾಕ್ಕೊಂಡು ನೀವು ನೀಟ್ ಮಾಡ್ಕೊಳ್ಳಿ. ಆ ಒಳಗಡೆ ಇದ್ದಿದ್ದು ಸ್ವಲ್ಪ ಗಲೀಜು ನೋಡಿ, ಡಸ್ಟು ಈ ರೀತಿ ನಾವು ಶೇಕ್ ಮಾಡಿದ್ರೆ ಸಾಕು, ನೀಟಾಗೆಲ್ಲ ಹೊರಗಡೆಯಿಂದ ಬಂದ್ಬಿಡುತ್ತೆ. ಮತ್ತು ಸ್ವಲ್ಪ ಬೇರೆ ಟಿಶ್ಯೂನೋ ಇಲ್ಲಾಂದರೆ ಒಣ ಬಟ್ಟೆಯಿಂದ ಸ್ವಲ್ಪ ಆಯಿಲ್ ಆಗಿರ್ಬೋದು, ಕೊಬ್ಬರಿ ಎಣ್ಣೆಯನ್ನಾಗಿರ್ಬೋದು ಹಾಕ್ಬಿಟ್ಟು ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ರೆ ಹೊಸ ಲೈಟರ್ಗಿಂತ ಮೀರಿಸೋ ಥರ ಲೈಟರ್ ಆಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸೋದಂತೂ ಮರಿಲೇಬೇಡಿ. ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಈಗ ಫೈನಲಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ನಿಮಗೆ ವರ್ಕ್ ಆಗುತ್ತೋ ಇಲ್ಲೋ ಅನ್ನೋ ಡೌಟು ಸಹ ಇರುತ್ತೆ. ಆ ರೀತಿ ನಿಮಗೆ ಡೌಟ್ ಅನ್ನಿಸ್ದಾಗ ನೋಡಿ ಈ ರೀತಿ ಸ್ವಲ್ಪ ಗ್ಯಾಸ್ ಸ್ಟವ್ವಿಂದ ಹಿಡಿದ್ಬಿಟ್ಟು ಬಿಸಿ ಮಾಡಿಕೊಂಡ್ರೆ ವರ್ಕ್ ಆಗುತ್ತೆ.